ನೋಡಿ ಸರ್, ಸರ್ ನಾನು ಏನ್ ಸರ್ ಮಾಡೋದು? ಅಲ್ಲ ಸರ್, ಇವಾಗ ನನ್ನ ಮನೆ ಹತ್ರ ಇವ್ರು ಬರೋರ್ಗೆ ನಾನು ಏನ್ ಜವಾಬ್ ಹೇಳಿ ಸರ್? ನೀವೇ ಹೇಳಿ ಸರ್, ನೀವೇ ನ್ಯಾಯ ಮಾಡ್ಕೊಡಿ ಸರ್ ನನಗೆ. ಸರ್ ಕೇಳಿ ಕೇಳಿ ಎರಡು ತಿಂಗಳಿಂದ ಸತ್ತಾಗಿದ್ದೀನಿ ಸರ್, ಸತ್ತಾಗಿದ್ದೀನಿ ಸರ್ ಎರಡು ತಿಂಗಳಿಂದ. ಎರಡು ತಿಂಗಳಿಂದ ಏನ್ ಮಾಡಿದ್ದೀರ ಸರ್ ನಮ್ಗೆ? ಏನ್ ಮಾಡಿದ್ದೀರ ಎರಡು ತಿಂಗಳಿಂದ? ಏನ್ ಮಾಡಿದ್ದೀರ ಸರ್? ಅವ್ರು ಕಲ್ಲು ಹಿಡಿಯಕ್ಕಾಗಿಲ್ಲ ಇದುವರೆಗೂ. ಮಾಡಿ ಮಾಡಿ ಏನ್ ಮಾಡಿದ್ದೀರ ಸರ್? ಎರಡು ತಿಂಗಳಿಂದ ಸತ್ತೋಗಿದ್ದೀನಿ ಹೈದರಾಬಾದ್ ತಿರುಗಿ ತಿರುಗಿ ನೇಣು ಹಾಕೊಂಡು ಸತ್ತೋಗ್ತಾ ಇದ್ದೇನೆ. ಅಣ್ಣ, ಅವರ ದುಡ್ಡು ಬರೋದಿಲ್ಲ, ಕರ್ನೂಲ್ವರೆಗೂ ವಾಪಸ್ ಕಳ್ಸಿದಾರಣ್ಣ. ಯಾಕೆ ಅವರು ಸಂಬಂಧಿಕರಂತೆ, ಅವ್ರ ಸಂಬಂಧಿಕರಂತೆ ವಾಪಸ್ ಕಳ್ಸಿ ಅವ್ರಿಗೆ ಏನಾದ್ರು ಮೋಸ ಮಾಡಿದ್ರೆ ಸುಮ್ಮನೆ ಬಿಡ್ತಾ ಇದ್ರಣ್ಣ ನಮ್ಮನ್ನ. ನಾನು ಇಲ್ಲೇ ಸತ್ತೋಗ್ತೀನಿ ಅಣ್ಣ, ನನಗೆ ಬಾಟ್ಲು ಇಲ್ಲ, ನನ್ನ ಬಾಟ್ಲು ನಾನು ಇಲ್ಲೇ ವಿಷ ಕೊಟ್ಟು ಸತ್ತೋಗ್ತೀನಿ. ಡೆತ್ ನೋಟ್ ತಗೊಂಡು ಬಂದಿದ್ದೀನಿ ನಾನು. ನನ್ನ ಡೆತ್ ನೋಟ್ ಕೊಡಪ್ಪ, ಸತ್ತೋಗ್ಬೇಕು ನಾನು ಇಲ್ಲೇ ಇವಾಗ. ಈ ರೈತರ ಹತ್ರ ತಡ್ಕೊಳಕ್ಕೆ ನನ್ನ ಕೈಲಿ ಆಗ್ತಾ ಇಲ್ಲ. ನನಗೆ ನ್ಯಾಯ ಬೇಕು, ನನಗೆ ನ್ಯಾಯ ಬೇಕಣ್ಣ. ರೈತರು ಈ ದಿನ ಐವತ್ತು ಜನ ಬಂದು ಟಾರ್ಚರ್ ಕೊಡ್ತಾ ಇದ್ದಾರೆ ಮನೆ ಹತ್ರ. ನಾವ್ ಏನ್ ಮಾಡೋ, ಮನೆ ಹತ್ರ ಟಾರ್ಚರ್ ಕೊಡ್ತಾ ಇದ್ದಾರೆ ಎರಡು ಮೂರು ತಿಂಗಳಿಂದ. ನಮ್ಮ ಊಟ ಸರಿಯಾಗಿ ಮಾಡಿಲ್ಲ, ನಿದ್ದೆ ಮಾಡಿಲ್ಲ ಅಣ್ಣ. ನೋಡೋಣ ಯಾವ ಗತಿಗೆ ಬಂದಿದ್ದೀವಿ ನಾವ್. ಏನಾದ್ರು ಅವ್ರು ತಪ್ಪು ಮಾಡಿದ್ರೆ ನಮ್ಮನ್ನ ಬಿಡ್ತಾ ಇದ್ರ? ಯಾರಿಗಾದ್ರೂ ತಪ್ಪು ಮಾಡಿದ್ರೆ ಹೇಳಕ್ಕಲ್ಲಣ್ಣ. ನಮ್ದು ಎರಡು ಕೋಟಿ ಯಾಕಣ್ಣ ಮುನಿಸೋದು? ಕಳ್ಳರ ಸಪೋರ್ಟ್ ಮಾಡೋದು ಅವರು, ಕಳ್ಳರ ಸಪೋರ್ಟ್ ಮಾಡೋದು. ನಾನು ಕಾರ್ಯ ಕಾಂಗ್ರೆಸ್ ಕಾರ್ಯಕರ್ತ, ನನ್ನ ಲೈಫ್ ಎಲ್ಲ ದುಡ್ದಿದ್ದೀನಿ, ಇದನ್ನ ಮಾಡೋದು ಇವರು. ನನಗೆ ನ್ಯಾಯ ಬರೋರ್ಗು ಇಲ್ಲ ಅಣ್ಣ, ನಾನು ಸಾಯೋದಂತೂ ಗ್ಯಾರಂಟಿ ಅಣ್ಣ. ನಾಳೆ ಸಾಯಂಕಾಲವರೆಗೂ ನಾನು ಡೆತ್ ನೋಟ್ ಬರ್ಸಿ ಎಲ್ಲರಿಗೂ ಕೊಟ್ಟಿದ್ದೀನಿ, ಸಾಯೋದಂತೂ ಗ್ಯಾರಂಟಿ. ನೇಣು ಹಾಕೊಂಡು ಸತ್ತೋಗ್ತೀನಿ. ಅದಕ್ಕೆ ಕಾರಣ ಜಮೀರ್ ಅಹಮದ್. ನನಗೆ ನ್ಯಾಯ ಕೊಟ್ಟಿಲ್ಲ ಅಂದ್ರೆ ಇಲ್ಲೇ ಸತ್ತೋಗ್ತೀನಿ ಅಣ್ಣ. ನಮ್ ಪ್ರಾಣ ಇಂತ ಇದ್ದಾರೆ ನಮ್ಮ ಮನೆ ಹತ್ರ. ನಮ್ಗೆ ಇಬ್ಬರು ಮೂವರು ಮಕ್ಕಳು ಇದ್ದಾರೆ, ಎಲ್ಲ ಭಯ ಬಿದ್ದ್ಬಿಟ್ಟಿದ್ದಾರೆ ನಮ್ಮ ಮನೆಯಲ್ಲಿ ಇರಕ್ಕೆ. ಎಲ್ಲ ಒಟ್ಟೋಗ್ತಾ ಇದ್ದು ಮನೆ ಬಿಟ್ಟು ಬಚ್ಚಿಟ್ಕೊಂಡಿದ್ದೀನಿ ಮೂರ್ ತಿಂಗಳಿಂದ. ಮೂರ್ ತಿಂಗಳಿಂದ ಸರ್ ತಿರುಗಿ ತಿರುಗಿ ಒಬ್ಬ ಹಿಡ್ಕೊಂಡ್ ಬಂದ್ರೆ ಅವನು ಬಿಟ್ಟು ಕಳಿಸ್ತಾರೆ ಅಂದ್ರೆ ನಾವು ಯಾರು ಯಾರು ಕೇಳ್ಬೇಕು ಸರ್?
ಕಾರ್ಯಕ್ರಮದ ಪ್ರಾಯೋಜಕರು ಪ್ರಿಂಟ್ ಪಾಯಿಂಟ್, ಕಿಟಲ್ ಕಾಲೇಜ್ ಹತ್ತಿರ, ಟಿ ಬಿ ರೋಡ್, ಧಾರವಾಡ. ನಮ್ಮಲ್ಲಿ ಎಲ್ಲ ತರಹದ banner print, colour print, offset print ಸೇವೆ ಇದೆ. ಬ್ಯಾನರ್ ಆಗಲಿ ಕಲರ್ ಪ್ರಿಂಟ್ ಆಗಲಿ, ಸ್ಪಷ್ಟತೆಗೆ ಕನ್ನಡಿ. Print Point, the print solution under one roof.